ಪಶ್ಚಿಮ ಬಂಗಾಳದ ಲಾಡ್ಜ್ನಲ್ಲಿ ತಂಗಿದ್ದ ಉಗ್ರರ ಬಗ್ಗೆ ಸುಳಿವು ಕೂಡ ಸಿಕ್ಕಿದೆ. ಈಗಾಗಲೇ ಬಂಧಿತ ಉಗ್ರರು ಪಶ್ಚಿಮ ಬಂಗಾಳದ ಲಾಡ್ಜ್ನಲ್ಲಿ ತಂಗಿದ್ರು ಅನ್ನುವಂತಹ ವಿಚಾರ ಕೂಡ ತಿಳಿದು ಬರ್ತಿದ್ದು, ಹೋಟೆಲ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಉಗ್ರರ ದೃಶ್ಯ ಸೆರೆ ಸಿಕ್ಕಿದೆ. ಹೋಟೆಲ್ ರಿಸೆಪ್ಷನ್ ನಲ್ಲಿ ಎಂಟ್ರಿ ಮಾಡ್ತಿದ್ದಂತಹ ಉಗ್ರರ ದೃಶ್ಯ ಸೆರೆ ಸಿಕ್ಕಿರುವಂತದ್ದು. ರಿಜಿಸ್ಟರ್ ಮಾಡುವ ವೇಳೆ ಮರಾಠಿ ಭಾಷೆ ಬಳಸಿರುವಂತಹ ಶಂಕೆ ಕೂಡ ಅಲ್ಲಿ ವ್ಯಕ್ತವಾಗ್ತಾ ಇದೆ. ಇನ್ನು ಬಂಧಿತ ಉಗ್ರರನ್ನ ಈಗಾಗಲೇ ಬೆಂಗಳೂರಿಗೆ ಕರೆತರಲಾಗಿದ್ದು ಜಡ್ಜ್ ಮುಂದೆ ಹಾಜರುಪಡಿಸಲಾಗಿದೆ. ಅಂದ್ರೆ ಯಾವ ರೀತಿ ಇವರ ಹಿಸ್ಟ್ರಿ ಇತ್ತು ಅನ್ನೋದ್ರ ಬಗ್ಗೆ ಕೂಡ ದೃಶ್ಯಗಳು ಲಭ್ಯವಾಗ್ತಾ ಇದೆ, ಮಾಹಿತಿಗಳು ಸಿಗ್ತಾ ಇದೆ. ಪಶ್ಚಿಮ ಬಂಗಾಳದ ಲಾಡ್ಜ್ ನಲ್ಲಿ ಉಗ್ರರು ತಂಗಿದಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಹೋಟೆಲ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತ ಶಂಕಿತ ಉಗ್ರರ ದೃಶ್ಯ ಇದು. ಹೋಟೆಲ್ನ ರಿಸೆಪ್ಷನ್ ನಲ್ಲಿ ಇಬ್ರು ಎಂಟ್ರಿ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಇನ್ನು ರಿಜಿಸ್ಟರ್ ಮಾಡುವಂತಹ ಸಂದರ್ಭದಲ್ಲಿ ಮರಾಠಿ ಭಾಷೆ ಬಳಸಿರುವಂತಹ ಶಂಕೆ ಕೂಡ ಅಲ್ಲಿ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಅಲ್ಲಿ ಮಾತನಾಡಿರುವಂತದ್ದು ಮರಾಠಿ ಭಾಷೆ ಅಂತ ಕೂಡ ಹೇಳಲಾಗ್ತಾ ಇದೆ. ಪಶ್ಚಿಮ ಬಂಗಾಳದಿಂದ ಈಗ ಬೆಂಗಳೂರಿಗೆ ಮಧ್ಯರಾತ್ರಿಯಲ್ಲಿ ಕರೆತರಲಾಗಿದೆ. ಅವರನ್ನ ಹೆಚ್ಚಿನ ವಿಚಾರಣೆ ಕೂಡ ನಡೆಸಲಾಗಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹತ್ತೂವರೆಯ ಸಮಯದಲ್ಲಿ ಜಡ್ಜ್ ಮುಂದೆ
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ ಹದಿನಾರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹಾಜರುಪಡಿಸಲಾಗುತ್ತೆ. ಅದಕ್ಕೆಲ್ಲ ರೀತಿ ತಯಾರಿಗಳು ಕೂಡ ಈಗಾಗಲೇ ಆಗಿದೆ. ಅಂದ್ರೆ ಅವರ ರೂಟ್ ಮ್ಯಾಪ್ ಎಲ್ಲೆಲ್ಲಿದ್ರು, ಹೇಗೋದ್ರು, ಎಲ್ಲಿ ತಂಗಿದ್ರು ಎಲ್ಲದ್ರ ಬಗ್ಗೆ ಕೂಡ ಎನ್ I A ಮಾಹಿತಿಯನ್ನ ಕಲೆ ಹಾಕಿತ್ತು. ಇನ್ನು ಕಲೆ ಹಾಕಿದ್ದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಗಳು ಕೂಡ ಈಗ ಸಿಕ್ಕಿರುವಂತದ್ದು. ಹೋಟೆಲ್ನ ಸಿಸಿಟಿವಿಯಲ್ಲಿ ಉಗ್ರರ ದೃಶ್ಯ ಸೆರೆ ಸಿಕ್ಕಿರುವಂತದ್ದು ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ರಿ. ಅದೇ ವ್ಯಕ್ತಿ ಕ್ಯಾಪ್ ಅನ್ನ ಧರಿಸಿ ನಿಂತಿದ್ರೆ ಹಿಂಬದಿಯಲ್ಲಿ ಬ್ಯಾಗ್ ಅನ್ನ ಹಾಕೊಂಡು ಇಬ್ರು ಕೂಡ ಬ್ಯಾಗ್ ಹಾಕೊಂಡಿದ್ದಾರೆ. ಲಗೇಜ್ ಸಮೇತವಾಗಿ ಅವರು ಅಲ್ಲಿ ಎಂಟ್ರಿಯನ್ನ ಕೊಟ್ಟಿರುವಂತದ್ದು. ಪಶ್ಚಿಮ ಬಂಗಾಳದ ಲಾಡ್ಜ್ಗೆ ತೆರಳಿರುವಂತಹ ದೃಶ್ಯಗಳಿದು. ಹೋಟೆಲ್ನ ಸಿಸಿಟಿವಿಯಲ್ಲಿ ಸಿಕ್ಕಿರುವಂತಹ ಉಗ್ರರ ದೃಶ್ಯಗಳು ಸರಿಯಾಗಿರುವಂತದ್ದು. ಅದೇ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಹೋಟೆಲ್ ರಿಸೆಪ್ಷನ್ ಅಲ್ಲಿ ಇಬ್ರು ಕೂಡ ಎಂಟ್ರಿ ಮಾಡ್ತಿರ್ತಾರೆ. ಆದರೆ ತಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ತಮ್ಮ ವೈಯಕ್ತಿಕ ಮಾಹಿತಿಗಳಲ್ಲಿರೋದಿಲ್ಲ. ಬೇರೆ ಒಂದು ಆಧಾರ್ ಕಾರ್ಡ್, ಬೇರೆ ಮಾಹಿತಿಯನ್ನ ತಗೊಂಡು ಹೋಗಿ ಬೇರೆ ಮಂಪರ್ನಲ್ಲಿ, ಅಂದ್ರೆ ಬೇರೆ ಹೆಸರಿನಲ್ಲಿ ಹೋಗಿ ಅವರಲ್ಲಿ ಎಂಟ್ರಿಯನ್ನ ಮಾಡ್ತಿರುವಂತಹ ದೃಶ್ಯಗಳಿದು. ರಿಜಿಸ್ಟರ್ ಮಾಡುವಂತಹ ಸಮಯದಲ್ಲಿ ಅವರು ಮರಾಠಿ ಭಾಷೆಯನ್ನ ಬಳಸಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನ ಕೆಲವೇ ಕ್ಷಣಗಳಲ್ಲಿ ಶಂಕಿತರು ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಅಂದ್ರೆ ಅದಕ್ಕೂ ಮುಂಚೆ ಹೇಗೆ ಅವರು ಪಶ್ಚಿಮ ಬಂಗಾಳದಲ್ಲಿ ತಗ್ಲಾಕೊಂಡ್ರು, ಹೇಗೆ ಪೊಲೀಸರನ್ನ ಪತ್ತೆ ಹಚ್ಚಿದ್ರು, ಎನ್ I A team ಯಾವ ರೀತಿ ಕಾರ್ಯಾಚರಣೆಯನ್ನ ನಡೆಸ್ತು, ಇದೆಲ್ಲದರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಗಳೀಗ ಅಷ್ಟೇ ಲಭ್ಯವಾಗ್ತಾ ಇರುವಂತದ್ದು. ಪಶ್ಚಿಮ ಬಂಗಾಳದಿಂದ ಅವರನ್ನ ಈಗ ಬೆಂಗಳೂರಿಗೇನೋ ಕರೆತರಲಾಯಿತು. ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಅವರು ಉಳ್ಕೊಂಡಿದ್ರು, ಅಲ್ಲೇ ಒಂದು ಲಾಡ್ಜ್ ನಲ್ಲಿ ತಂಗಿದ್ರು ಅನ್ನೋದ್ರ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಸಿಸಿಟಿವಿ ವಿಜುವಲ್ಸ್ ಕೂಡ ಲಭ್ಯವಾಗಿದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಶಿವಪ್ರಸಾದ್ ಇದ್ದಾರೆ. ಶಿವಪ್ರಸಾದ್, ನಾವು ಗಮನಿಸ್ತಾ ಇದೀವಿ ಅಂದ್ರೆ ಇನ್ನೇನು ಇನ್ನ ಕೇವಲ ಅರ್ಧ ಗಂಟೆಯ ಸಮಯದಲ್ಲಿ ಜಡ್ಜ್ ಮುಂದೆ ಶಂಕಿತ ಉಗ್ರರನ್ನ ಹಾಜರುಪಡಿಸಲಾಗುತ್ತೆ. ಆದ್ರೆ ಅವರು ನಡೆದು ಬಂದ ಹಾದಿ ಬಗ್ಗೆ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಅನ್ನ ಈಗಾಗಲೇ ಪೊಲೀಸರು ಹಿಡಿದಿರುವಂತದ್ದು, ಜೊತೆಗೆ ಅವರು ಸಿಸಿಟಿವಿಯಲ್ಲಿ ಲಭ್ಯವಾಗಿದೆ. ಇಬ್ಬರು ಶಂಕಿತ ಉಗ್ರರು ಅಲ್ಲೇ ನಮೂದು ಮಾಡ್ತಾ ಇರುವಂತಹ ದೃಶ್ಯಗಳಿಲ್ವ, ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್.
ಶಕುಂತಲಾ, ಮಾರ್ಚ್ ಒಂದರಂದು the Rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆ ಸಂಭವಿಸಿದ ದಿನದಿಂದಲೂ ಕೂಡ ಟಿವಿ ನೈನ್ ವಿಸ್ತೃತವಾಗಿ ವರದಿಯನ್ನು ಬಿತ್ತರ ಮಾಡ್ತಾನೆ ಬಂದಿದೆ. ಈ ಒಂದು ಪ್ರಮುಖ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಟರ್ ಮೈಂಡ್ ಆಗಿರ್ತಕ್ಕಂಥ Abdul Matheen Taha ಏನಿದ್ದಾನೆ, ಈತನೇ ಈ ಒಂದು ಕೃತ್ಯಗಳ ಮಾಸ್ಟರ್ ಮೈಂಡ್. ಈತ ಕೇವಲ the Rameshwaram cafe ಸ್ಫೋಟ ಪ್ರಕರಣದ ಆರೋಪಿ ಮಾತ್ರ ಅಲ್ಲ, ಈ ಹಿಂದೆ ನಡೆದಂತಹ ಶಿವಮೊಗ್ಗದ ಗೋಡೆ ಬರಹ ಪ್ರಕರಣ ಆಗಿರ್ಬೋದು, ಇತರೆಡೆಗಳಲ್ಲಿ ಸಂಭವಿಸಿರ್ತಕ್ಕಂಥ ಸ್ಫೋಟ ಪ್ರಕರಣಗಳಿಗೂ ಕೂಡ ಈತ ಮಾಸ್ಟರ್ ಮೈಂಡ್ ಆಗಿ ಕೆಲಸ ಮಾಡಿದ ಅಂತ ಹೇಳಿ ಲಭ್ಯವಾಗಿರ್ತಕ್ಕಂಥ ಮಾಹಿತಿ ಈಗಾಗಲೇ ಎಲ್ಲರಿಗೂ ಕೂಡ ಪ್ರಸಾರ ಆಗಿರ್ತಕ್ಕಂಥದ್ದು. ಇಡೀ ಪ್ರಕರಣದ ಹಿನ್ನೆಲೆಯನ್ನು ಗಮನಿಸ್ತಾ ಹೋದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Abdul Matheen Taha ಹಾಗೂ ಮುಸಾವಿರ್ ಏನಿದ್ದಾನೆ, ಬೆಂಗಳೂರಿನ the Rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಯಾಗಿರ್ತಕ್ಕಂಥದ್ದು. ಟೋಪಿಯನ್ನ ಏನ್ ರೆಕಾರ್ಡ್ ಅನ್ನ ಮಾಡಿದ್ರಿ, ಟೋಪಿ ಹಾಗೂ ಆತ ಬಳಸಿರ್ತಕ್ಕಂಥ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳು ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ರು. ಅದಕ್ಕೂ ಮುನ್ನ ಬೆಂಗಳೂರಿನ ಸಿಸಿಬಿ ಪೊಲೀಸರು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಇಬ್ಬರು ಏನಿದ್ದಾರೆ, ಇವರು ಟೆರರಿಸ್ಟ್ಗಳೇನಿದ್ದಾರೆ, ಶಂಕಿತ ಉಗ್ರರು, ಇವರ ಚಲನವಲನಗಳ ಮೇಲೆ ಹದ್ದಿನ ಕಣ್ಣಿಟ್ಟು ಫಾಲೋವನ್ನು ಮಾಡಿದ್ರು. ತದನಂತರದಲ್ಲಿ ನಕಲಿ ಐಡೆಂಟಿಟಿಗಳ ಮೂಲಕ ಅಸ್ಸಾಂ ಸೇರಿದಂತೆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇವರು ಬೀಡು ಬಿಟ್ಟಿದ್ರು ಅಂತೇಳಿ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಪರಗಣ ಜಿಲ್ಲೆಯ ಒಂದು ಲಾಡ್ಜ್ನಲ್ಲಿ ಇಬ್ಬರು ಕೂಡ ಶಂಕಿತರೇನಿದ್ದಾರೆ, ಇವರಿಬ್ಬರು ರೂಮನ್ನು ಬುಕ್ ಮಾಡಿ ಪಡೆದುಕೊಳ್ತಿರ್ತಕ್ಕಂಥ ದೃಶ್ಯಾವಳಿಗಳು, ಸಿಸಿಟಿವಿ ದೃಶ್ಯಾವಳಿಗಳು ಟಿವಿ ನೈನ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ಟಿವಿ ನೈನ್ ದೃಶ್ಯಾವಳಿಗಳಲ್ಲಿ ನೀವು ಗಮನಿಸಬಹುದಾಗಿದೆ. Abdul Matheen Taha ಏನಿದ್ದಾನೆ, ಈತ ಹಾಗೂ ಮುಜಾವಿರ್ ಇಬ್ಬರು ಕೂಡ ಅವರಿಬ್ಬರು ಲಾಡ್ಜ್ನ ಒಳಭಾಗದಲ್ಲಿ ರೂಮನ್ನು ಪಡೆದುಕೊಂಡಿರ್ತಕ್ಕಂಥ ದೃಶ್ಯಾವಳಿಗಳೆಲ್ಲ ಈಗಾಗಲೇ ಲಭ್ಯ ಆಗಿದೆ. ಇಬ್ಬರು ಕೂಡ ಅಲ್ಲೇ ಒಂದು ತಂಗಿದ್ರು ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥ. ಪ್ರತಿ ಮೂರು ದಿನಗಳಿಗೊಮ್ಮೆ ಇವರು ತಮ್ಮ ನೆಲೆಯನ್ನ ಬದಲಾಯಿಸ್ತಾ ಇದ್ರು. ಅಂದ್ರೆ ಕರ್ನಾಟಕ, ಮಹಾರಾಷ್ಟ್ರ, ಇತರೆ ರಾಷ್ಟ್ರಗಳಲ್ಲಿ ಇವರು ಒಂದು ಬಿಡುಬಿಟ್ಟಂತ ಸಂದರ್ಭದಲ್ಲಿ ಪೊಲೀಸರು ಹಿಡಿಯುವಂತ ಭಯದ ಹಿನ್ನೆಲೆಯಲ್ಲಿ ಅಸ್ಸಾಂ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಸುಲಭವಾಗಿ ತಲೆಮರೆಸ್ಕೊಂಡಿರ್ಬೋದು ಅನ್ನೋ ಸಾಧ್ಯತೆಗಳ ಇಂಥ ಹಿನ್ನೆಲೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವರಿಬ್ಬರು ಕೂಡ ಈ ಒಂದು ರಾಜ್ಯಗಳಲ್ಲಿ ತಲೆಮರೆಸಿಕೊಂಡು ವಾಸ್ತವ್ಯವನ್ನ ಬದಲಾಯಿಸ್ತಾ ಇದ್ರು ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈಗಾಗಲೇ ಟ್ರಾನ್ಸಿಟ್ ವಾರೆಂಟ್ ಅನ್ನು ಪಡೆದುಕೊಂಡು ಎನ್ಐಎ ಪೊಲೀಸರು ಈಗಾಗಲೇ ಬೆಂಗಳೂರಿನ ಮಡಿವಾಳದ ಇಂಟ್ರಾಗೇಷನ್ ಸೆಲ್ನಲ್ಲಿ ಇರಿಸಿಕೊಂಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಇವರಿಬ್ಬರನ್ನು ಕೂಡ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ತದನಂತರದಲ್ಲಿ ನ್ಯಾಯಾಧೀಶರಿಂದ ಹೆಚ್ಚಿನ ವಿಚಾರಣೆಯ ಹಿನ್ನೆಲೆಯಲ್ಲಿ ಇವರಿಬ್ಬರನ್ನು ಕೂಡ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಶಕುಂತಲಾ.
ಶಿವಪ್ರಸಾದ್ ತಮ್ಮ ಅಪ್ಡೇಟ್ಸ್ಗಾಗಿ. ಒಟ್ಟಾರೆಯಾಗಿ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಶಂಕಿತರು ಜಡ್ಜ್ ಮುಂದೆ ಹಾಜರಾಗ್ತಾರೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಸಿದ್ಧತೆ ಕೂಡ ಮಾಡಿಕೊಳ್ಳಲಾಗಿದೆ. ಮುಸಾವಿರ್ ಹಾಗೆ ಮತೀನ್ ಹಾಜರುಪಡಿಸೋದಕ್ಕೆ ಸಿದ್ಧತೆಯನ್ನ ನಡೆಸಲಾಗಿದೆ. ಈಗಾಗಲೇ ಎನ್ಐಎ ವಶದಲ್ಲಿದ್ದಾರೆ ಮುಜಾವಿರ್ ಹಾಗೆ ಮತೀನ್ ಇಬ್ಬರನ್ನ ಕೂಡ ಇಂಟ್ರಾಗೇಷನ್ ಮಾಡಲಾಗಿದೆ. ಹಲವು ಮಾಹಿತಿಗಳನ್ನ ಕೂಡ ಕಲೆ ಹಾಕಲಾಗಿದೆ. ಇವರ ಟ್ರಾವೆಲ್ ಹಿಸ್ಟ್ರಿ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ನ್ಯಾಯಾಧೀಶರ ನಿವಾಸಕ್ಕೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಈಗ ಹಾಜರುಪಡಿಸಲಿದ್ದಾರೆ.